ಮಗುಗೆ ಏನು ಅಂತಾನೆ ಗೊತ್ತಿಲ್ಲ. ಈ ಮಗು ಹೋಗಿ ಹೋಗಿ ಈ ಥರ ಕೇಳಿದಿರಲ್ಲ, ನಿಮಗೆ ಏನು ಒಳ್ಳೇದನ್ನ ಮಾತ್ರ ನೋಡಿ ಆಯ್ತಾ? ಯಾಕೆ ಸುಮ್ಮನೆ ಕೆಟ್ಟ ಕೆಟ್ಟದನ್ನೇ ಮಾತಾಡಕ್ಕೆ ಬರ್ತೀರಾ? ನಾಲ್ಕು ಜನ ನೋಡಿದವರು ಇದೆಲ್ಲ ಈ ವಯಸ್ಸಿಗೆ ನಿಮ್ಮ ಮಗುಗೆ ಬೇಕಾ ಅಂತ ಹೇಳಿದ್ರೆ ನಿಮಗೆ ಯಾವ ಸ್ಲಿಪ್ಪರ್ನಲ್ಲಿ ಹೊಡೆದಂಗೆ ಆಗುತ್ತೆ ಅಂತ ನೀವೇ ಒಂದು ಸೆಕೆಂಡ್ ಯೋಚನೆ ಮಾಡಿ.
ಇಲ್ಲ.
ಕೊಂಕಲ್ ಕೇಳ್ತೀರಾ, ನಿಜವಾಗ್ಲೂ ಮಾತ್ರ ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿದ್ರೆ, ಅದೇನು ಹೊಟ್ಟೆ ಉರ್ಕೊಂಡು ಮಾಡ್ತಿರೋ, ನಿಮ್ಮ ಮನೆ ಮಕ್ಳುಗಳೇನು ಮಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಿರೋ.
Hello family, welcome back to my YouTube
hi channel ಮತ್ತೆ ಚಾನಲ್.
ಅಪ್ಪ ಹಂಗೆ ಹೇಳ್ಬಾರ್ದು, ಚಾನಲ್ ಅನ್ಬೇಕು ಅಷ್ಟೇ.
ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದ್ರೆ, ನಿಮಗೆ Q&A ಅಂತ ಹೇಳಿ ಹಾಕಿದ್ವಿ. ಕ್ವಶನ್ ಕೇಳಿ ಅದಕ್ಕೆ ನಾವು ಆನ್ಸರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಸಿಕ್ಕಾಪಟ್ಟೆ ಕ್ವಶನ್ಸ್ಗಳು ಬಂದಿದ್ವು. ಒಂದೊಂದು ಕ್ವಶನ್ಗಳು ಒಂದೊಂದು ಮುತ್ತು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಪ್ರೀತಿ ಕೊಡ್ತೀರಾ ನಿಜವಾಗ್ಲೂ. ಅವರಿಗೆಲ್ಲ ಹೇಗೆ ನಾವು ಕೃತಜ್ಞತೆಗಳನ್ನು ತೀರಿಸ್ಬೇಕು ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಗೊತ್ತಿಲ್ಲ. ಓಕೆನಾ? ಅದರೊಳಗಡೆ ತುಂಬ ತುಂಬ ಕೆಲವೊಂದೊಂದು ಬೇಜಾರಾಗುವಂಥ ಕಮೆಂಟ್ಸ್ಗಳು ಇದೆ.
ಹೌದು ಹೌದು
ಅವರಿಗೆಲ್ಲರಿಗೂ ನಾವು ನಿಜವಾಗ್ಲೂ ಇವಾಗ ಆನ್ಸರ್ ಮಾಡ್ತೀವಿ. ಕೂಡ ಯಾವುದನ್ನು ಮಿಸ್ ಮಾಡ್ಕೋಬೇಡಿ.
ಅಪ್ಪ ಇರಿ.
ನೋಡಿ ನೋಡಿ ನೋಡಿ, ಓಕೆನಾ? ಈಗ ವ್ಲಾಗ್ ಒಳಗಡೆ ಹೋಗೋಣ.
ಹೌದು, welcome back to my YouTube channel.
Welcome. Okay, start ಮಾಡೋಣ.
ಓಕೆ.
Okay,
first question ಬಂದು,
ಹೌದು ಹೌದು.
ನೀನು ನಿಮ್ಮ ಅಪ್ಪನ ಹಾಡು ಹೇಳ್ಬೇಕಾದ್ರೆ ಯಾಕೆ ಅತ್ತೆ?
ಯಾಕಂದ್ರೆ ದರನ್ ಬರ್ತಾರೆ, ದರನ್ ಕಷ್ಟ ಅನ್ಕೋತ, ಅದಕ್ಕೋಸ್ಕರ ಅಲ್ಲೂ ಬಂತಷ್ಟೇ.
ಇವಾಗಲೂ ಅಳು ಬರ್ತಿದ್ಯಾ?
ಇಲ್ಲ.
ಮತ್ತೆ ಇವಾಗ ನಾರ್ಮಲ್ ಆಗಿದೆ ತಾನೇ?
ಓ ಮೇಡಮ್ ಯಾಕೋ ಸಣ್ಣ ಆಗಿದ್ದಾಳೆ ಯಾಕೆ?
ಪ್ರೀತಿ ಜಾಸ್ತಿ ಆಗಿ. ಆಮೇಲೆ ಅದೊಂದು ಮೂವಿ ನಡೀತಾ ಇದೆ. ಅದು ಆ್ಯಕ್ಚುಲಿ ಲಾಸ್ಟ್ ಜೂನ್ ಜುಲೈನಲ್ಲಿಂದ ಶೂಟ್ ಸ್ಟಾರ್ಟ್ ಆಗಿರೋದು. ಇವಾಗ ಏನಾಯಿತು ಅಂತ ಹೇಳಿದ್ರೆ, 6 ಮಂತ್ಸ್ ಶೂಟ್ ಆದಮೇಲೆ ಶ್ರೇಯ ಸ್ವಲ್ಪ ದಪ್ಪ ದಪ್ಪ ಆಗ್ಬಿಟ್ಲಲ್ವಾ, ಆವಾಗ ಅವಳ ಗುರುಗಳಾದ ಡೈರೆಕ್ಟರ್ ಸರ್ ಅವಿರಮ್ ಸರ್ ಇದಾರಲ್ಲ, ಅವ್ರು ಹೇಳಿದ್ರು ಏನಂತ ಹೇಳಿದ್ರೆ, ಕಂಟಿನ್ಯೂಟಿ ಸ್ವಲ್ಪ ಮಿಸ್ ಆಗುತ್ತೆ ಸರ್, ಫಸ್ಟ್ ಇದ್ದಂಗೆ ಸ್ವಲ್ಪ ಸಣ್ಣ ಆದರೆ ನಮಗೆ ಒಳ್ಳೇದಾಗುತ್ತೆ. ಇದ ತಕ್ಷಣ ಮತ್ತೆ ಚಾರ್ಜ್ ಆಗ್ತಾಳೆ.
Hi Shriya, when I see I pray God to have daughter like you. Now I'm blessed with a baby girl. Love you ಕಂದ ಅಂತೆ.
ಯಾರೋ ಒಬ್ರು, ಅಯ್ಯೋ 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 ನೊಣ ಹೋಯ್ತು.
ಗಾನ ಪ್ರದೀಪ್ ಗೌಡ.
ನಿನ್ನ ನೋಡ್ದಾಗ್ಲೆಲ್ಲ ದೇವ್ರ ಹತ್ರ ಪ್ರೇ ಮಾಡ್ಕೊಡ್ತಾ ಇದ್ರಂತೆ. ಅವ್ರಿಗೆ ಇವಾಗ ಒಂದು ಹುಡುಗಿ ಪಾಪು ಆಗಿದೆ ಅಂತೆ, ಹೆಣ್ ಪಾಪು.
ಹೌದಾ?
ಹೌದು, ಅದು ನಿನ್ ಥರನೇ ಇದೆ ಅಂತೆ.
ನಿನ್ ಥರನೇ ಇದೆ ಅಂತೆ, ಸೊ ಅದಕ್ಕೆ ಲವ್ ಯು ಕಂದ ಅಂತ ಹೇಳಿದ್ದಾರೆ.
ಅವ್ರಿಗೆ
ಏನಂತ್ಯ?
ಲವ್ you to ಅಕ್ಕ.
ದೇವಿಕಾ 7381 ಅವರು, ಈ ವಯಸ್ಸಿಗೆ ಇದೆಲ್ಲ ಬೇಕಾ?
ಮಗುಗೆ ಏನು ಅಂತಾನೆ ಗೊತ್ತಿಲ್ಲ. ಈ ಮಗು ಹೋಗಿ ಹೋಗಿ ಈ ಥರ ಕೇಳಿದಿರಲ್ಲ, ನಿಮಗೆ ಏನು ಹೇಳೋಣ ಹೇಳ್ರಿ. ದೇವಿಕಾ
ದೇವಿಕಾ 7381 ಅವ್ರದ್ದು ಪ್ರೊಫೈಲ್ ಫೋಟೋ ನೋಡಬೇಕು, ಮುಖ ಮುಚ್ಚಿರೋದು.
ಹಾಂ, ನೀವೇ ಒಳ್ಳೆ ಇವಾಗ ತಪ್ಪು ಅಂತ ಹೇಳೋಕ್ಕೋದ್ರೆ ಎಲ್ಲ ಕಡೆನೂ ತಪ್ಪಿರುತ್ತೆ. ನೀವು ಮೊಬೈಲ್ ಯೂಸ್ ಮಾಡೋದು ಕೂಡ ತಪ್ಪೆ, ಹೌದಲ್ವಾ? ಅದರೊಳಗಡೆ ರೇಡಿಯೇಷನ್ಸ್ ಇರುತ್ತೆ, ಅದು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ, ಬ್ಲಾಸ್ಟ್ ಆಗಿ ನಿಮ್ಮ ತಲೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ತಪ್ಪನ್ನ ಹುಡ್ಕಕ್ಕೆ ಹೋದರೆ ಎಲ್ಲ ಕಡೆನೂ ತಪ್ಪುಗಳು ಕಾಣ್ತಾ ಹೋಗುತ್ತೆ. ಒಳ್ಳೇದನ್ನ ಮಾತ್ರ ನೋಡಿ ಆಯಿತಾ? ಯಾಕೆ ಸುಮ್ಮನೆ ಕೆಟ್ಟ ಕೆಟ್ಟದನ್ನೇ ಮಾತಾಡೋಕ್ಕೆ ಬರ್ತೀರಾ? ನಿಮ್ಮ ಮನೆಯಲ್ಲೂ ಇವಾಗ ಇವತ್ತೆಲ್ಲ ನಾಳೆ ಒಂದು ಮಗು ಹಾಗೆ ಆಗುತ್ತೆ, ಅಥವಾ ನಿಮ್ದೊಂದು ಪಾಪು ಇರ್ಬೋದು, ಹೌದಲ್ವಾ? ಅದ್ರದ್ದು ಏನೋ ಒಂದು ಟ್ಯಾಲೆಂಟ್ ಇರುತ್ತೆ, ಅದನ್ನ ನೋಡಿ ನೀವು ಖುಷಿ ಪಟ್ಟಾಗ ನಾಲ್ಕು ಜನ ನೋಡಿದವರು ಇದೆಲ್ಲ ಈ ವಯಸ್ಸಿಗೆ ನಿಮ್ಮ ಮಗುಗೆ ಬೇಕಾ ಅಂತ ಹೇಳಿದ್ರೆ ನಿಮಗೆ ಯಾವ ಸ್ಲಿಪ್ಪರ್ನಲ್ಲಿ ಹೊಡೆದಂಗೆ ಆಗುತ್ತೆ ಅಂತ ನೀವೇ ಒಂದು ಸೆಕೆಂಡ್ ಯೋಚನೆ ಮಾಡಿ, ಹೌದಲ್ವಾ? ಯಾಕಂದ್ರೆ ನಿಮ್ಮ ಮಗು ಇವಾಗ ನಿಮ್ಮ ಮಗು ಶ್ರೀಯನಪ್ಪ, ಅವಳೊಂದು ಡ್ಯಾನ್ಸೋ ಒಂದು ಹಾಡೋ ಒಂದು ಎಲ್ಲೋ ಒಂದು ಯಾವುದೋ ಒಂದು ಸ್ಟೇಜ್ ಮೇಲೆ ಏನೋ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಳ್ಳಿ. ಆ ಸಮಯದಲ್ಲಿ ಇನ್ಯಾರೋ ಒಬ್ರು ಬಂದು ನಿಮಗೆ ಇದೆಲ್ಲ ನಿಮಗೆ ಬೇಕಾ ಅಂತ ಹಾಕಿದ್ರೆ ನಿಮಗೆ ಹೇಗೆ ಹೊಡೆದಂಗೆ ಆಗುತ್ತೆ ಅಂತ ಒಂದು ಸೆಕೆಂಡ್ ಯೋಚನೆ ಮಾಡಿ. ಹಾಗಾಗಿ ಬೇರೆಯವ್ರ ಮಕ್ಕಳಿಗೆ ಕಮೆಂಟ್ ಹಾಕೋಕ್ಕೂ ಮುಂಚೆ ಒಂದು ಸೆಕೆಂಡ್ ನಿಮ್ಮ ಮಗು ಅಂತ ಅಂದ್ಕೊಂಡು ಯೋಚನೆ ಮಾಡಿ ಕ್ವಶನ್ಸ್ನ ಕೇಳಿ.
ಶ್ರೇಯಾ ಅಂದರೆ ನನಗಿಷ್ಟ.
ಓಕೆ.
ಅವಳನ್ನ ಸಿನಿಮಾ ಅಂತ ಇವಾಗಲೇ ಇಂಟ್ರೆಸ್ಟ್ ಕೊಡಬೇಡಿ, ಚೆನ್ನಾಗಿ ಎಜುಕೇಷನ್ ಕಲಿಸಿ ಫಸ್ಟು ಅಂತ ಹೇಳಿದ್ದಾರೆ.
ಅಂದರೆ ಏನು ಗೊತ್ತಾ, ಇವಾಗ ಚಾನ್ಸ್ ಅನ್ನೋದು ನಿಮ್ಗೆ ಇವಾಗ ಯಾವ ವಯಸ್ಸಿನಲ್ಲಿ ಯಾವಾಗ ಹೇಗೆ ಬರುತ್ತೆ ಅನ್ನೋದಕ್ಕೆ ಹೇಳೋಕ್ಕಾಗಲ್ಲ. ಈ ವಯಸ್ಸಿನಲ್ಲಿ ಇವಾಗ ಅವಳಿಗೆ ಸಿಕ್ಕಿದೆ, ಬಂದಿದೆ, ಒಂದು ಒಳ್ಳೆ ಟೀಮ್ ಇದೆ ನಿಜವಾಗ್ಲೂ.
ಬಂದಿದೆ.
ಅವಳನ್ನ ಹೇಗೆ ಕೇರ್ ಮಾಡ್ತಾರೆ ಅಂದರೆ ಸ್ವಂತ ಅವ್ರ ಮನೆಯಲ್ಲಿರೋ ಮಗುನ ಹೇಗೆ ಕೇರ್ ಮಾಡ್ತಾರೋ ಆ ಥರ ಕೇರ್ ಮಾಡ್ತಾರೆ ಅಂತ. ನಾವು ಎಜುಕೇಷನ್ನ ಇದು ಮಾಡಲ್ಲ. ಅವಳು ಇನ್ನೂ ಸ್ಟಾರ್ಟೇ ಆಗಿಲ್ಲ, LKGನೂ ಸ್ಟಾರ್ಟ್ ಆಗಿಲ್ಲ, ಅವಳಿಗೆ 4 years complete ಆಗಿಲ್ಲ ಅಂತ ಲಾಸ್ಟ್ ಟೈಮ್ ಅಡ್ಮಿಷನ್ ಆಗಿರಲಿಲ್ಲ, 2-3 months ಕಮ್ಮಿ ಆಯಿತು ಅಂತ ಹೇಳ್ಬಿಟ್ಟು.
ಅಡ್ಮಿಷನ್.
ಬಟ್ ಈ this year ನಾವು ಅಡ್ಮಿಷನ್ ಮಾಡಿಸ್ತಾ ಇದ್ದೀವಿ ಅವಳನ್ನ.
ಹೌದು.
ಎಜುಕೇಷನ್ ಇಲ್ಲಿಂದ ಕಂಟಿನ್ಯೂ ಆಗುತ್ತೆ.
ಅದೇ ರೀತಿ ಇನ್ನೊಂದು ಕ್ವೆಶನ್ ಬಂದಿದೆ ಕರ್ತಟ, ಈ ವರ್ಷ ಆದರೂ ಸ್ಕೂಲ್ಗೆ ಹೋಗ್ತೀಯಾ?
ಏನಮ್ಮ?
ಈ ವರ್ಷ ಆದರೂ ಸ್ಕೂಲ್ಗೆ ಹೋಗ್ತೀಯಾ ಅಂತಂದರೆ ಈ ವರ್ಷ ಆದರೂ ಇದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಈ ವರ್ಷ ಆದರೂ ಹೋಗ್ತೀಯ ಅನ್ನೋದಕ್ಕೆ ಲಾಸ್ಟ್ ಇಯರ್ ಏನು ಅವಳು ಹೋಗಲ್ಲ ಅಂತ ಹೇಳಿಲ್ಲ, ವಯಸ್ಸು ಕಮ್ಮಿ ಆಗಿದ್ದಕ್ಕೆ ನಾವು ಸ್ಕೂಲ್ ಅಡ್ಮಿಷನ್ ಮಾಡಿಸಿಲ್ಲ.
ಹಾಂ, ಒಂದು ಕೊಂಕಲ್ ಕೇಳ್ತೀರ ನಿಜವಾಗ್ಲೂ ಮಾತ್ರ ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿದ್ರೆ, ಅದೇನು ಹೊಟ್ಟೆ ಉರ್ಕೊಂಡು ಮಾಡ್ತಿರೋ, ನಿಮ್ಮ ಮನೆ ಮಕ್ಳುಗಳೇನು ಮಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಿರೋ, ಯಾಕೆ ಆ ಥರ ಉರ್ಕೊಂಡು ಮೆಸೇಜ್ ಹಾಕ್ತೀರಾ ಅಂತ ದೇವರಾಣೆಗ್ಲೂ ಗೊತ್ತಿಲ್ಲ.
ದೊಡ್ಡೋಳಾದ್ಮೇಲೆ ಏನಾಗ್ತೀಯಾ?
ನೀವು ಹೇಳ್ಬೇಡಿ ಅಪ್ಪ, ನನಗೆ ಪೊಲೀಸ್.
ನೀನು ಹೇಳಿ, ನಿನಗೆ ಏನೇನು ಇಷ್ಟ ಎಲ್ಲದೂ ಹೇಳು. ಪೊಲೀಸ್ ಆಗೋದಂದ್ರೆ ಇಷ್ಟ ಅಂತ ನೋಡಿ.
ಶ್ರೇಯಾ ವೆಯ್ಟ್ ಗೇನ್ ಫುಡ್ ಯಾವುದು? ನೀನು ಹೇಗೆ ಇಷ್ಟೊಂದು ದಪ್ಪ ಆದೆ? ಬ್ರೋ, ಶ್ರೇಯಾ ಮುಂಚೆ ಸಣ್ಣ ಇದ್ಲಲ್ವಾ, ಇವಾಗ ಹೇಗೆ ದಪ್ಪ ಆಗಿದ್ದಾಳೆ? ಅವಳ ಫುಡ್ ರೊಟೀನ್ ಬಗ್ಗೆ ಹೇಳಿ ಅಂತ <clears throat> ತುಂಬ ಕ್ವೆಶನ್ಸ್ ಬಂದಿದೆ.
ಓಕೆ,
ಸೊ ಅದಕ್ಕೆ ಆನ್ಸರ್
ಅವಳಿಗೆ ಡೈಲಿ ಮಾರ್ನಿಂಗ್ ಬಂದುಬಿಟ್ಟು ಫ್ರೂಟ್ ಜ್ಯೂಸ್ ಇದ್ದೇ ಇರುತ್ತೆ. ಅದಾದಮೇಲೆ ಒಂದು 10, 10:30 ಅಷ್ಟೊತ್ತಿಗೆ
ದೋಸೆ ಅವ್ರ ಇಡ್ಲಿ.
ದೋಸೆ ಆರ್ ಇಡ್ಲಿ ಈ ಥರ ಮನೇಲಿ ಏನು ಟಿಫನ್ ಮಾಡಿರ್ತೀವೋ ಅದನ್ನೇ ತಗೋತಾಳೆ. ಅದಾದಮೇಲೆ ಅವಳಿಗೊಂದು ಮಾಲ್ಟ್ ಟೈಪ್ನಲ್ಲಿ ಕೊಡ್ತೀವಿ. ಅದು ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ಬಿಟ್ಟು ಇಲ್ಲೇ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ, ಬೇಕಿದ್ರೆ ನೋಡಿ.
Shriyan daily routine, Shriyan daily routine ನಾನು ಏನು ಮಾಡ್ತೀನಿ ಅನ್ನೋದನ್ನ ಇವತ್ತು ಹೇಳ್ತಾ ಇದ್ದೀನಿ. ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ Millex Mother Root ಅಂತ, ಅಂದರೆ ನಾನು ಇವಾಗ ಇದು ರೆಗ್ಯುಲರಾಗಿ ಯೂಸ್ ಮಾಡ್ತಿರೋದ್ರಿಂದ ನನಗೆ ಕ್ವಾಂಟಿಟಿ ಗೊತ್ತಿದೆ. ಸೊ ಹಾಗಾಗಿ ಒಂದೆರಡು ಸ್ಪೂನಷ್ಟು Millex Mother Root ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ.
ನನಗೆ
ನಾನಿಲ್ಲಿ ಹಾಲು ಬದಲು ನೀರು ತಗೊಂಡಿದ್ದೀನಿ. ನೀವು ಹಾಲನ್ನ ತಗೋಬೋದು. ಹಾಲ್ಗಾದರೆ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ನೀರಲ್ಲಾದರೆ ಉಪ್ಪು ಇಲ್ಲ ಬೆಲ್ಲ ಯಾವ್ದನ್ನಾದ್ರೂ ನೀವು ಯೂಸ್ ಮಾಡ್ಕೋಬೋದು.
ನೀವು ನಿಮ್ಮ ಮಕ್ಕಳಿಗೆ ಇದನ್ನ ಕೊಡೋದ್ರಿಂದ ಬೋನ್ ಸ್ಟ್ರಾಂಗ್ ಆಗುತ್ತೆ, ಹಾಗೆ ಕಣ್ಣಿನ ತೀಕ್ಷ್ಣತೆ ಜಾಸ್ತಿಯಾಗಿ ರಾತ್ರಿ ಒಳ್ಳೆ ನಿದ್ದೆ ಮಾಡ್ತಾರೆ. ಇದರಲ್ಲಿ 100% ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರುವಂತಹ ಕೆಂಪು ಮೊಳಕೆ ಕಟ್ಟಿರೋ ಕಾಳುಗಳು, 9 ಸಿರಿಧಾನ್ಯಗಳು, ಹಾಗೆ ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಹೀಗಿರೋ ಹಲವಾರು ಡ್ರೈ ಫ್ರೂಟ್ಸ್ಗಳು ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಇದರಿಂದ ನಿಮ್ಮ ಮಕ್ಳ ಇಮ್ಯುನಿಟಿ ಪವರ್ ಹೆಚ್ಚಾಗಿ ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ. ನಿಮಗೆ ಇದು ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಆರ್ಡರ್ ಮಾಡಿ. ಫ್ರೀ ಹೋಮ್ ಡೆಲಿವರಿ ಕೂಡ ಇರುತ್ತೆ.
ಮಿಲೆಕ್ಸ್ ಮರನೋದ್ನ ಕುಡೀರಿ, ಸ್ಟ್ರಾಂಗ್ ಇರುತ್ತೀರ.
ನೋಡ್ಕೊಂಬಂದ್ರಲ್ಲ ಹೇಗೆ ಅಂತ ಹೇಳ್ಬಿಟ್ಟು ಹೇಗಿದು ಮಾಡೋದು. ಬೇಕಿದ್ರೆ ನೀವು ಆರ್ಡರ್ ಮಾಡ್ಕೊಳ್ಳಿ, ಆಯಿತಾ? ಕರ್ಡ್ ರೈಸ್ನ ಯೂಸ್ ಮಾಡ್ತೀವಿ ಡೈಲಿ ಒನ್ ಟೈಮ್ ಅಂತೂ. ಆಮೇಲೆ ಏನಪ್ಪು ಹೇಳಿ ನೀನು.
ಆಮೇಲೆ ಏನಿಲ್ಲ, ಹ್ಯಾಪಿಯಾಗಿದ್ದಾಳೆ, ಅದಕ್ಕೆ ಅವಳು ವೆಯ್ಟ್ ಗೇನ್ ಆಗ್ತಾ ಇದ್ದಾಳೆ.
ಹ್ಯಾಪಿಯಾಗಿದ್ದಾಳೆ ಅವಳು, ತುಂಬ ಹ್ಯಾಪಿಯಾಗಿದ್ದಾಳೆ, ತುಂಬ ಡ್ಯಾನ್ಸ್ ಮಾಡ್ತಾಳೆ, ತುಂಬ ವಾಕ್ ಮಾಡ್ತಾಳೆ. ಡೈಲಿ ನನ್ನ ಜೊತೆ ಒಂದ್ಸಲ ಶಾಪಿಗೆ ಬರ್ತಾಳೆ. ಹಾಂ, daily 1 hour half an hour ಅಂತೂ ಡ್ಯಾನ್ಸ್ ಮಾಡೇ ಮಾಡ್ತಾಳೆ. ಮಾತಂತೂ ದಿನ ಫುಲ್ಲು ಆಡ್ತಾಳೆ ನೋಡ್ರಿ. ಇಲ್ಲಿ ನಾಲ್ಗೆ ತೋರ್ಸೊಂದ್ಸಲ.
ಅದಕ್ಕೆ ಕೇಳಿದಾರೆ ನೋಡಿ, ಪುಟ್ಟಿನ ನೆಕ್ಸ್ಟ್ ಯಾವುದಾದ್ರೂ ಸೀರಿಯಲ್ ಇಲ್ಲ ಮೂವಿಯಲ್ಲಿ ಆ್ಯಕ್ಟಿಂಗ್ ಮಾಡಿಸ್ತೀರಾ ಅಂತ ಒಂದು ಕ್ವೆಶನ್ನು.
ಓಕೆ
ಈ ಮಗುಗೆ ಇಷ್ಟೊಂದು ಟ್ಯಾಲೆಂಟ್ ಹೇಗೆ ಬಂತು ಮ್ಯಾಮ್ ಅಂತ.
ಓಕೆ.
ಸೊ ಅದೇ ಥರ ತುಂಬ ಕ್ವೆಶನ್ಸ್ ಇದೆ ಅಪ್ಪು.
ಹ್ಞೂ,
ಬೇಬಿ ಶ್ಯಾಮಿಲಿ ಥರ ಇದ್ದಾಳೆ, ಮಗುಗೆ ಇಷ್ಟೊಂದು ಟ್ಯಾಲೆಂಟ್ ಹೇಗೆ?
ಮಗುಗೆ ಟ್ಯಾಲೆಂಟ್ ಹೇಗೆ ಅಂತ ಹೇಳ್ತೀಯಾ?
ಮಗು ಹಂಗಿದೆ, ಇವ್ರ ಮಗು ಹಿಂಗಿದೆ, ನಮ್ಮ ಮಗು ಹಿಂಗಿಲ್ಲ ಅಂತ ಅನ್ನೋದನ್ನ ಬಿಟ್ಟು ಬಿಡ್ಬೇಕು. ಹೆಂಗಪ್ಪ ಅಂತಂದರೆ, ಇವಾಗ ಶ್ರೇಯಾ ಹೇಗೆ ದಪ್ಪ ಆದ್ಲು ಅಂತ ಅಂದ್ಬಿಟ್ಟು ನೀವು ಕೇಳ್ತಾ ಇದ್ದೀರಾ. ನಾನು ಮುಂಚೆ ಕೊರಗ್ತಾ ಇದ್ದೆ. ನನ್ನ ಮಗಳು ಹುಟ್ಟಬೇಕಾದ್ರೆ ವೆಯ್ಟ್ ಇದ್ದಿದ್ದವಳು ಜಸ್ಟ್ 2 kgs 850 grams ಇದ್ಲವಳು.
ಹೌದು. ಹ್ಞೂ
ಇವಾಗ ಒಂದು 2 years ಬ್ಯಾಕಿಂದ ಅವಳು ವೆಯ್ಟ್ ಗೇನ್ ಆಗಿದ್ದಾಳೆ. ನಾನು ತುಂಬ ಕೊರಗ್ತಾ ಇದ್ದೆ, ಹೋದಲ್ಲಿ ಬಂದಲ್ಲಿ ಮಗು ಯಾಕೆ ಇಷ್ಟು ಸಣ್ಣ ಇದೆ, ಮಗು ಯಾಕೆ ಇಷ್ಟು ಸಣ್ಣ ಇದೆ ಅಂತ ತುಂಬ ಮಾತುಗಳನ್ನ ಕೇಳಿದ್ದೀವಿ.
ಹ್ಞೂ ಹ್ಞೂ
ಸೊ ಇವಾಗ ಅವಳು ವೆಯ್ಟ್ ಗೇನ್ ಆಗಿರೋದು. ಹಾಗೆಯೇ ಅವಳ ಟ್ಯಾಲೆಂಟು ನಾವು ಯಾವುದು ಫೋರ್ಸ್ಫುಲ್ಲಿ ಮಾಡ್ತಿರೋದಿಲ್ಲ, ಅವಳಿಗೆ ಏನು ಇಷ್ಟ ಮಾಡೋದಕ್ಕೆ ಬಿಟ್ಟಿದ್ದೀವಿ. ಸ್ಕೂಲ್ಗೆ ಹೋಗ್ಬಿಟ್ಟು ಕಲಿಯೋದು ಈ ವರ್ಷದಿಂದ ಇದ್ದೇ ಇದೆ. ಈ ವರ್ಷ ಸ್ಟಾರ್ಟ್ ಮಾಡಿದರೆ ಸಾಯೋವರೆಗೂ ಕಲಿಯೋದಿದೆ. ಇವಾಗ ಏನು ಮಾಡಬೇಕು ಅನ್ನೋದನ್ನ ಅವಳೇ ಡಿಸೈಡ್ ಮಾಡ್ಕೋಬೇಕು, ಅವಳ ಜೀವನ ಅವಳು ಡಿಸೈಡ್ ಮಾಡ್ಕೋಬೇಕು. ಸೊ ಅವಳನ್ನ ಅವಳ ಪಾಟಿಗೆ ಆರಾಮಾಗಿರೋದಕ್ಕೆ ಬಿಟ್ಟಿದ್ದೀವಿ. ಅದರಿಂದನೇ ಈ ಟ್ಯಾಲೆಂಟ್ ಅವಳಿಗೆ ಬಂದಿದೆ ಅನ್ಸುತ್ತೆ.
ಅಷ್ಟೇ.
ಸೀರಿಯಲ್ ಯಾವುದಾದ್ರೂ ಕಾಲ್ ಬಂದಿದೆಯಾ?
ಸೀರಿಯಲ್ದು ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದೆ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ಯಾವ್ದಾರು ಒಂದು ವೀಡಿಯೋದಲ್ಲಿ ಹೇಳ್ಕೊತೀವಿ ಅಲ್ವಾ ರಕ್ಷಿ?
ಪಾಪುಗೆ ಶ್ರೇಯಾ ಅಂತ ಯಾಕೆ ನೇಮ್ ಇಟ್ರಿ, ಅದ್ರ ಮೀನಿಂಗ್ ಏನು, ಮತ್ತು ನಿಮಗೆ ಪಾಪು ಮೇಲೆ ಯಾಕೆ ಅಷ್ಟೊಂದು ಇಷ್ಟ?
ಹ್ಞೂ, ಆ್ಯಕ್ಚುಲಿ ಏನಂತ ಅಂದರೆ ಶ್ರೀಯಾನ ಹೆಸರು ಬರೋಕ್ಕಿಂತ ಮುಂಚೆ ಅವಳಿಗೆ ಶ್ಲೋಕ ಅಂತ ಇಡೋಣ ಅಂತ ಇದ್ವಿ ನಾವು. ಬಟ್ ಏನಾಯಿತು ಅಂತ ಹೇಳಿದ್ರೆ ಮನೆಯಲ್ಲಿ ನಾನ್ ವೆಜ್ ಎಲ್ಲ ತಿಂತೀವಿ ನಾವು, ಹಾಗಾಗ್ಬಿಟ್ಟು ಅದಿಟ್ಟರೆ ದೇವ್ರಿಗೆ ಎಲ್ಲಿ ದೇವರು ಎಲ್ಲಿ ಬೇಜಾರಾಗ್ಬಿಡುತ್ತೆ, ಎಲ್ಲಿ ಶಾಪ ಕೊಟ್ಬಿಡುತ್ತೆ ಅನ್ನೋ ಭಯಕ್ಕೆ ರಕ್ಷಿನೇ ಹೆಸರಿಟ್ಟಿದ್ದು ಶ್ರೀಯಾ ಅಂತೇಳಿ ಇಡೋಣ ಅಂತೇಳಿ. ನಾನು ಅರ್ಧಂಬರ್ಧ ಓಕೆನಲ್ಲೇ ಮಾಡಿದ್ದು, ಹೌದಲ್ವಾ ರಕ್ಷಿ?
ಹೌದು.
ಹಾಂ ಹಾಂ ಹಾಂ, ಅವ್ರ ಸಜೆಷನ್.
ಮತ್ತು ನಮ್ಮ ಅತ್ತೆ ಒಬ್ಬರು ರಿನು ಅಂತ, ಅವ್ರ ಸಜೆಷನ್ ಇದು.
ಓಕೆ.
ಅವರು ಮತ್ತು ನನ್ನ ಮಮ್ಮಿ ಇಬ್ಬರು.
ಆಮೇಲೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ ಶ್ರೀಯಾ ಅಂದರೆ ಲಕ್ಷ್ಮಿ ಅಂತ ಅಲ್ವಾ ಅಪ್ಪು?
ಲಕ್ಷ್ಮಿ ಶ್ರೇಷ್ಠ ಫಸ್ಟ್ ಅಂದರೆ ಪ್ರಿಯಾರಿಟಿ, ಫಸ್ಟ್ ಪ್ರಿಯಾರಿಟಿ ಅನ್ನೋದು ಮೀನಿಂಗ್ ಬರುತ್ತೆ ಲಕ್ಷ್ಮಿ.
ಹಾಂ, ಹೌದು ಹೌದು ಹೌದು, ಹ್ಞೂ ಹೌದು.
ಶ್ರೇಯಾ, ನೀನು ತುಂಬ ತರಲೆ ಅಲ್ವಾ?
ತರ್ಲೇನಾ? ನಾನು ಚೂರು ತರ್ಲೇನೇ ಇಲ್ಲ. ಅಮ್ಮನ ಜೊತೆ ಜಗಳ ಬೇಕಿದೆ ಮಾಡಿ.
ಜಗಳ ಮಾಡೋದಕ್ಕೆ ಹೇಳೋದು ತರ್ಲೆ ಅಂತ ಹೇಳ್ಬಿಟ್ಟು.
ಜೂನಿಯರ್ ಬೇಬಿ ಶ್ಯಾಮಿಲಿ, ನೀವು ಯಾವ ಸೋಪ್ ಯೂಸ್ ಮಾಡ್ತೀರಾ? ಹಿಮಾಲಯ ವಾಟರ್ ಮೆಲನ್ ಸೋಪ್ ಯೂಸ್ ಮಾಡ್ತಾಳೆ. ಹಾಗೆ ಹಿಮಾಲಯದ ಎಕ್ಸ್ಟ್ರಾ ಮಾಯಿಶ್ಚರೈಸರ್ ಲೋಷನ್ ಯೂಸ್ ಮಾಡ್ತಾಳೆ, ಕೋಕೋಮ್ ಬಟರ್ ಮತ್ತು ಶಿಯಾ ಬಟರ್ದು.
ಹೌದು.
ನನಗೆ
ಇಲ್ಲಿ ತನಕ ನಿಮಗೆ ಸಿಕ್ಕಿರೋ ಬೆಸ್ಟ್ ಪೆಟ್ ನೇಮ್ ಯಾವುದು ಶ್ರೇಯಾಗೆ?
ಬೇಬಿ ಶಾಮಿಲಿ.
ಬೇಬಿ ಫ್ಯಾಮಿಲಿ ಅಲ್ಲ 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 ಅಲ್ಲ.
ಹೌದು ಹೌದು, ಬೇಬಿ ಶಾಮಿಲಿ. ಆಮೇಲೆ ಗುಂಡಮ್ಮ, 1000 ಕಮೆಂಟ್ ಅನ್ರಿ ಗುಂಡಮ್ಮ, ಇದು ಗುಂಡಮ್ಮನೇ ಇದು.
ಭಯಂಕರ ತುಂಬ ಜನ ಅವಳನ್ನ ಅಮ್ಮ ಅಂತ ಕರೀತಾರೆ.
ಹೌದು, ಅಮ್ಮ ಅಂತ ಕರೀತಾರೆ, ಸೊಸೆ ಅಂತ ಕರೀತಾರೆ ರಕ್ಷಿ, ನೋಡಿದ್ಯಾ? ಓಕೆ, ಈ ವ್ಲಾಗ್ನ ನಾವ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ಇರಿ.
ಎಂಡ್ ಮಾಡೋಕ್ಕೂ ಮುಂಚೆ ಶ್ರೀನ ಹತ್ರ ಒಂದು ಹಾಡು ಹೇಳ್ಸಣ್ಣ.
ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವ ಕರಿಹರಣ ವಂದಿತ ಚರಣ, ಭವ ಕರಿಹರಣ ವಂದಿತ ಚರಣ, ರಘುಕುಲ ಲೋಚನ ರಾವೇವಲೋಚನ, ಆರಿರ ರಾಯನ ಆನಂದ ಶಯನ, ಆರಿರ ರಾಯನ ಆನಂದ ಶಯನ, ಸಚ್ಚಿದಾನಂದ ಸತ್ತಿದನಂದ, ಸಚ್ಚಿದಾನಂದ ಸತ್ತಿದನಂದ.
ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ.
ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಈ ಪುಟ್ಟು ಫ್ಯಾಮಿಲಿ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಅಷ್ಟೇ ನಾವು ಕೇಳ್ಕೊಳೋದು.
ನೀವೆಲ್ಲ ಸಿಕ್ಕಿದ್ದಕ್ಕೆ ನಮ್ಮೆಲ್ಲರಿಗೂ ಹೊಟ್ಟೆ ತುಂಬಿದೆ ಗೊತ್ತಾ?
ಹೊಟ್ಟೆ ತುಂಬಿದೆ ಅಂತ, ಹೊಟ್ಟೆ ತುಂಬಿರೋಷ್ಟು ಖುಷಿಯಾಗಿದೆ ಅವಳಿಗೆ ನಿಜವಾಗ್ಲೂ.
ಪ್ರಾಮಿಸ್.
ನಿಜವಾಗ್ಲೂ ಏನೂ ಇಲ್ಲ. ಈ ನಮ್ಮ ಏನು ಹೇಳ್ತಾರೆ ರಕ್ಷಿ ಅದಕ್ಕೆ,
ಜೀವನ ಸಾರ್ಥಕ.
ಜೀವನ ಸಾರ್ಥಕ ಅಂತ ಹೇಳ್ಬೋದು ಅಷ್ಟೇ. ಈ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ನಮ್ಮ ಈ ಕುಟುಂಬದ ಮೇಲೆ. ನಿಜವಾಗ್ಲೂ ಪ್ರತಿಯೊಬ್ಬ ಫಾಲೋವರ್ಸಿಗೂ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಯಾರಿಗಾದರೂ ಏನಾದರೂ ನಮ್ಮ ಕಡೆಯಿಂದ ತೊಂದರೆ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ.
ಮಾ, ಕ್ವೆಶನ್ಸ್ ಮುಗೀತಾ?
ಹ್ಞೂ,
ನಿಕ್ಕುಮ, ದಯವಿಟ್ಟು ಕ್ಷಮೆ ಇರಲಿ. ಕನ್ನಡ ನಾಡು, ಕನ್ನಡ ಜನ, ಕನ್ನಡಿಗರು ನಿಜವಾಗ್ಲೂ ನಮ್ಮ ಮೇಲಿಟ್ಟಿರೋ ಪ್ರೀತಿಗೆ ಚಿರಋಣಿ, ನಿಜವಾಗ್ಲೂ ಚಿರಋಣಿ. ಈ Preethi ಯಾವಾಗಲೂ ಹೀಗೆ ಇರಲಿ.
thank you so much.
Love you all.
I love it.
ಓಡ್.
Lucky!